Hello friends, ಕೋವೆಂಟ್ರಿಗೆ ಹೋಗ್ತಾ ಇದ್ದೀನಿ ನಮ್ಮ ಅಮ್ಮ ಜೊತೆ. ಚಿಲ್ಟನ್ ರೈಲ್ವೆ ಲಂಡನ್ ಥರ ಅಂತೂ ಇಲ್ಲ. Wow, Royal Pump Room, Jephson's Garden ಅಂತ city centre. Playing a guitar also. ಇದೇ ಶೇಕ್ಸ್ಪಿಯರ್ ಮನೆ. Hello friends, welcome back to another vlog. So ಈ ವ್ಲಾಗಿನ ವಿಶೇಷ ಏನಂದರೆ, ನಾನಿವತ್ತು ಕೋವೆಂಟ್ರಿಗೆ ಹೋಗ್ತಾ ಇದ್ದೀನಿ ನಮ್ಮಮ್ಮ ಜೊತೆ. ಕೋವೆಂಟ್ರಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮಮ್ಮನ. ಕೋವೆಂಟ್ರಿ ಒಂದು ಸೇಮ್ ಔಟರ್ ಲಂಡನ್ನಿಂದ ಒಂದು ಟೂ ಅವರ್ಸ್ ಇದೆ. ಅದು ಕಂಟ್ರಿ ಸೈಡು ಕೋವೆಂಟ್ರಿ. ಸೊ ಸೇಮ್ ನಾನು ಹೆಂಗೆ ಕಾಲ್ಚೆಸ್ಟರ್ಗೆ ಹೋಗಿದ್ನೋ ಕೋವೆಂಟ್ರಿನೂ ಅದೇ ಥರ ಇರುತ್ತೆ. ಸೊ ಕೋವೆಂಟ್ರಿಲಿ ಬನ್ನಿ, ಏನು ಸ್ಪೆಷಲ್ ಅಂತ ನೋಡೋಣ. ನನಗೂ ಗೊತ್ತಿಲ್ಲ. ನಮ್ಮಮ್ಮ ಫ್ರೆಂಡು ಮಗಳೊಬ್ರು ಇದ್ದಾರೆ, ಒಂದು ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದಾನೆ. ಸೊ ಅವ್ರನ್ನೆಲ್ಲ ಮೀಟ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ಇವಾಗ ಬಸ್ ಬಸ್ ತೊಗೊಂಡು ಹೊರಟಿದ್ದೀರಿ. ಓಲ್ಡ್ ಓಲ್ಡ್ ಮೇರಿಲೆಬೋನ್ ಸ್ಟೇಷನ್ ಅಂತ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಮತ್ತು ಟ್ರೈನು ಅಷ್ಟೇ ಹೊಸದು ಯಾವುದೋ ಚಿಲ್ಟನ್ ರೈಲ್ವೇಸ್ ಅಂತ. ಆಮೇಲೆ ಎಲ್ಲರೂ ಕಂ ಕಂಪ್ಲೇಂಟ್ ಮಾಡಿದ್ದೀರಾ ಈ ಸತಿ ನನ್ನ ವಾಯ್ಸ್ ಸರಿಗಿಲ್ಲ, ವಾಯ್ಸ್ ಸರಿಗಿಲ್ಲ ಅಂತ. ಅದಕ್ಕೆ ಮೈಕ್ ತೊಗೊಂಡಿದ್ದೆ. ಮೈಕ್ ಇಲ್ದಿ ನಡ್ಕೊಂಡು ಹೋಗ್ತಾ ಇದ್ದೀರಿ ಇದಕ್ಕೆ ನ್ಯಾಷನಲ್ ರೈಲ್ವೇಸ್ ಕಡೆಗೆ. ಒಂದು ಆಲ್ಮೋಸ್ಟ್ ಒಂದು ಫೈವ್ ಮಿನಿಟ್ಸ್ ವಾಕ್ ಇದೆ. ಸೊ ಫೈವ್ ಮಿನಿಟ್ಸ್ ನಡ್ಕೊಂಡು ಹೋಗಿ ಅಲ್ಲಿ ಟ್ರೈನ್ ಹತ್ತಬೇಕು. ಸೊ ಟೈಮ್ ಇಲ್ಲ. ಬೆಳಗ್ಗೆ ಬೆಳಗ್ಗೆ ನೋಡಿ, ಬೆಳಗ್ಗೆ ಬೆಳಗ್ಗೆ ಪೊಲೀಸ್ ಬಂದ್ರಿ ಆ್ಯಕ್ಚುಲಿ ಮೇರಿ ಲೆಬೋನ್ ಸ್ಟೇಷನ್ಗೆ. ಇದೆ ನೋಡಿ ಮೇರಿ ಲೆಬೋನ್ ಸ್ಟೇಷನ್, ಎಷ್ಟು ಹಳೆಯ ಸ್ಟೇಷನ್. ಒಳಗಡೆ ಹೋದರೆ ಅಲ್ಲಿ ಪ್ಲ್ಯಾಟ್ಫಾರ್ಮ್ಸ್ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಇದೇ ಚಿಲ್ಟನ್ ರೈಲ್ವೇಸ್ ಅಂದರೆ ಇಲ್ಲಿ ಹಾಕಿದ್ದಾರೆ ನೋಡಿ, ಚಿಲ್ಟನ್ ರೈಲ್ವೇಸ್ ಮೋಸ್ಟ್ಲಿ ಇದೆ. ಸೊ ಟ್ರೈನ್ ಒಳಗಡೆ ಬಂದು ಕುತ್ಕೊಂಡ್ರಿ. ಟ್ರೈನ್ ತೋರಿಸ್ತೀನಿ. ಆ್ಯಕ್ಚುಲಿ ನ್ಯಾಷನಲ್ ರೈಲ್ವೇಸ್ ಚೆನ್ನಾಗಿದೆ, ಇದಕ್ಕಿಂತ ನೀಟಾಗಿದೆ. ಇನ್ನು ಸ್ವಲ್ಪ ಹಳೇದಾಗಿದೆ ಚಿಲ್ಟನ್ ರೈಲ್ವೇಸ್ ಇನ್ನು ಇದಕ್ಕೆ ಬೇರೆದಕ್ಕಿಂತ. ಆಮೇಲೆ ಟ್ರೈನ್ಸ್ ಹೆಂಗಂದರೆ ಏಳು ಗಂಟೆ ಅಂದರೆ ಏಳು ಗಂಟೆ ಟಕ್ಕಂತ ಆರು ನಲ್ ಐವತ್ತೊಂಬತ್ತು ಆಗಿದ ತಕ್ಷಣ ಟಕ್ಕಂತ ಏಳಕ್ಕೆ ಯಾವಾಗ ಬೀಳುತ್ತೆ ಹೊರ್ಟ್ಬಿಡುತ್ತೆ ಟ್ರೈನ್ಸು. ಸೊ ನಾನು ಹೋಗ್ತಾ ಇರೋದು ಇವತ್ತು ಕೋವೆಂಟ್ರಿಗೆ. ಕೋವೆಂಟ್ರಿ ಏನು ಕಾಲ್ಚೆಸ್ಟರ್ ಥರ ಓಲ್ಡೆಸ್ಟ್ ವಿಲೇಜ್ ಆ ಥರ ಏನಿಲ್ಲ. ಕಾಲ್ಚೆಸ್ಟರ್ ಎಲ್ಲ ವರ್ಲ್ಡ್ ವಾರ್ ಟೂ ಇಂದ ಮುಂಚೆಯಿಂದ ಇತ್ತು. ಇದು ಕೋವೆಂಟ್ರಿ ವರ್ಲ್ಡ್ ವಾರ್ ಟೂ ಇಂದ ಸ್ವಲ್ಪ ಫೇಮಸ್ ಆಗ್ತಾ ಬಂತು ಪ್ಲೇಸು. ಸೊ ಕೋವೆಂಟ್ರಿ ಅರ್ಲ್ ಲಿಯೋಫ್ರಿಕ್ ಮತ್ತು ಗೊಡಿವಾ ಅಂತ ಅವ್ರ ಅವ್ರ ವೈಫು, ಅವರಿಬ್ಬರು ಸೇರ್ಕೊಂಡು ಕೋವೆಂಟ್ರಿ ಫೈಂಡ್ ಮಾಡಿದ್ದು. ಅದು ಅವರು ಇಬ್ಬರು ಸೇರ್ಕೊಂಡು ಒಂದು ಕಿಂಗ್ಡಮ್, ಅಂದರೆ ಒಂದು ಕಿಂಗ್ಡಮ್ ಸ್ಥಾಪಿಸಿದ್ರು. ಅದು ಯಾವುದು ಬೆನಿಡಿಕ್ಟೀನ್ ಅಂತ. ಸೊ ನನಗೂ ಬೆನಿಡಿಕ್ಟೀನ್ ಹಿಸ್ಟ್ರಿ ಬಗ್ಗೆ ನನಗೆ ಗೊತ್ತಿಲ್ಲ ಅಷ್ಟೊಂದು. ಬಟ್ ಏನಂದರೆ ಕೋವೆಂಟ್ರಿ ಅವಾಗ ಫೋರ್ಟೀನ್ ಹಂಡ್ರೆಡ್ಸಲ್ಲಿ ವುಲ್ ವುಲನ್ ಪ್ರೊಡಕ್ಷನಿಗೆ ತುಂಬ ಫೇಮಸ್ಸು. ಸೊ ಫೋರ್ಟೀನ್ ಹಂಡ್ರೆಡ್ಸ್ ಅಂದರೆ ಯೋಚನೆ ಮಾಡಿ, ಏಯ್ಟೀನ್ ಹಂಡ್ರೆಡ್ಸಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯಿತು. ಫೋರ್ಟೀನ್ ಹಂಡ್ರೆಡ್ಸ್ ಅಂದರೆ ಇನ್ನೂ ಹಿಂದಕ್ಕೆ ಅವ್ರು ಅವಾಗಲೇ ವುಲ್ ಬೆಳೆಸ್ತಾ ಇದ್ರು. ಸೊ ಅವಾಗ ಇವ್ರು ಬೆಳೆಸ್ತಾ ಬೆಳೆಸ್ತಾ ಹುಲ್ಲು ಇಲ್ಲಿಂದ ಲಂಡನ್ಗೆ ಹೋಗೋದು ಹುಲ್ಲು ಯಾವಾಗ್ಲೂ. ಮತ್ತು ಏಯ್ಟೀನ್ ಸೆಂಚುರಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯ್ತಲ್ಲ, ಆವಾಗ ಇವರು ಬ್ರಿಟನ್ಸೇನೇ ಇಂಡಿಯಾಗೆ ಬಂದ್ರಲ್ಲ, ಇಂಡಿಯಾಗೆ ಬಂದು ಅವರು ಅದು ಇಂಡಿಗೋ ಇಂಡಿಗೋ ಸ್ಟಾರ್ಟ್ ಮಾಡಿದ್ರಲ್ಲ, ಇಂಡಿಗೋ ಬೆಳೆಯೋಕ್ಕೆ. ಯಾಕೆ ಇಂಡಿಗೋ ಸ್ಟಾರ್ಟ್ ಮಾಡಿದ್ರು ಅಂದರೆ ಕ್ಯಾಶ್ ಕ್ರಾಪ್ ಅಲ್ವಾ ಅದು. ಅಂದರೆ ಕ್ಯಾಶ್ ಕ್ರಾಪ್ ಅಂದರೆ ಬೇಗ ಬೇಗ ಕಾಸು ಬರೋ ಅಂಥ ಕ್ರಾಪ್ ಅದು ಇಂಡಿಗೋ. ಇವ್ರು ಅದನ್ನು ಬ್ಲೂ ಡೈಗೆ, ಬ್ಲೂ ಕಲರ್ ಡೈಗೆ, ಈ ಥರ ನಾನು ಹಾಕಿದೆ, ನಾನು ಬ್ಲೂ ಡೈಗೆ ಯೂಸ್ ಮಾಡ್ತಾಯಿದ್ರು ಇಂಡಿಗೋ ಕ್ರಾಪ್ನ. ಮತ್ತು ಕೋವೆಂಟ್ರಿಲಿ ಫಸ್ಟು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸ್ಟಾರ್ಟ್ ಆದಾಗ ಸೈಕಲ್ಲು, ನಾವು ಸೈಕಲ್ ತುಳಿತೀರಲ್ಲ, ಸೈಕಲಿಂದ ಸ್ಟಾರ್ಟ್ ಆಗಿದ್ದು. ಆಮೇಲೆ ಹೋಗ್ತಾ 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 ಕೋವೆಂಟ್ರಿ ಆಟೋಮೊಬೈಲ್ ಇಂಡಸ್ಟ್ರಿಗೆ ಫೇಮಸ್ ಆಯಿತು. ಸೊ ಇವಾಗ್ಲೂ ಕೋವೆಂಟ್ರಿ ಆಟೋಮೊಬೈಲ್ ಇಂಡಸ್ಟ್ರಿಗೇನೆ ಫೇಮಸ್. ಆಮೇಲೆ ಇನ್ನೊಂದೇನೆಂದರೆ ನಿಮ್ಗೆ ಗೊತ್ತಿರ್ಬೋದು ವರ್ಲ್ಡ್ ವಾರ್ ಟೂ ಬಗ್ಗೆ. ವರ್ಲ್ಡ್ ವಾರ್ ಟೂ ಸ್ಟಾರ್ಟ್ ಆಗಿದ್ದು ಯಾವಾಗ? ನೈನ್ಟೀನ್ ತರ್ಟಿ ನೈನಿಂದ ನೈನ್ಟೀನ್ ಫಾರ್ಟಿ ಫೈವ್ ತನಕ. ಆಮೇಲೆ ನೈನ್ಟೀನ್ ಫಾರ್ಟಿಯಲ್ಲಿ ಜರ್ಮನಿಯವರು ಒಂದು ಏರ್ ರೇಡ್ ಮಾಡ್ತಾರೆ. ಏರ್ ರೇಡ್ ಅಂದರೆ ಮೇಲೆ ಏರ್, ಅಂದರೆ ಇವಾಗ ಏರ್ ಸ್ಟ್ರೈಕ್ ಮಾಡ್ತಾರೆ ಅದು ಯು ಕೆ ಮೇಲೆ. ಆದರೆ ಅವ್ರಿಗೆ ಮೇನ್ ಇದ್ದಿದ್ದ ಜಾಗ ಏರ್ ಸ್ಟ್ರೈಕ್ ಮಾಡೋಕ್ಕೆ ಕೋವೆಂಟ್ರಿ. ಯಾಕೆ ಕೋವೆಂಟ್ರಿ? ತಿರ್ಗಾ ಅದಕ್ಕೇನೆ ಎಲ್ಲ ಇಂಡಸ್ಟ್ರೀಸ್ ಇಲ್ಲೇ ಇತ್ತು, ಬೂಮಿಂಗ್ ಇಂಡಸ್ಟ್ರೀಸ್ ಇಲ್ಲಿತ್ತು. ಕಾರ್ಸ್ ಪ್ರೊಡಕ್ಷನ್ ಆಗಲಿ, ಬೈಸೈಕಲ್ ಆಗಲಿ, ಏನು ನೀಡ್ ನೀಡ್ ಎಲ್ಲ ನೀಡೆಡ್ ಪ್ರೊಡಕ್ಷನ್ನೇ, ನೀಡೆಡ್ ಇಂಡಸ್ಟ್ರೀಸನ್ನೇ ಕೋವೆಂಟ್ರಿಲಿ ಇದ್ದಿದ್ದು. ಸೊ ಅದಕ್ಕೇನೆ ಅವರು ಕೋವೆಂಟ್ರಿಗೆ ಏರ್ ಸ್ಟ್ರೈಕ್ ಮಾಡ್ತಾರೆ.
ಆಚೆ ಕಡೆ ತೋರ್ಸೋಣ ಅಂದರೆ ಆಚೆ ಕಡೆನೇ ಕಾಣಿಸ್ತಿಲ್ಲ, ನಾನೇ ಕಾಣಿಸ್ತಾ ಇದ್ದೀನಿ ಅಲ್ಲಿ. ಅಷ್ಟು ಕತ್ಲಿದೆ ಆಚೆ ಕಡೆ, ಏಳು ಗಂಟೆ ಆದ್ರೂ.
ನೋಡಿ, ಟ್ರೈನ್ ಆ್ಯಕ್ಚುಲಿ ಇಳ್ಬಿಟ್ಟು ವಾಪಸ್ ಪ್ಲ್ಯಾಟ್ಫಾರ್ಮಿಗೆ ಬಂದೆ. ಅಂದರೆ ನಾನು ಚೇಂಜ್ ಮಾಡಬೇಕಿತ್ತು. ಲೆಮಿಂಗ್ಟನ್ ಸ್ಪಾ ಅಂತ ಈ ಜಾಗ ಹೆಸರು. ಲೆಮಿಂಗ್ಟನ್ ಸ್ಪಾ ಅಲ್ಲಿದ್ದೀನಿ. ಚೇಂಜ್ ಮಾಡಬೇಕಿತ್ತು ನಾನು ಕೋವೆಂಟ್ರಿಗೆ ಹೋಗ್ಬೇಕಂದ್ರೆ. ಬಟ್ ಏನಾಗಿದೆ ಅಂದರೆ, ನಾನಲ್ಲಿ ಕಾಣಿಸ್ತಾ ಇದೆಯಾ, ನಾನು ಆ ನ್ಯೂ ಆ ನ್ಯೂ ನಿಟನ್ ಅಂತ ಟ್ರೈನ್ ಇದೆಯಲ್ಲ, ಅದು ಏಯ್ಟ್ ಫಾರ್ಟಿಗಿತ್ತು ನನಗೆ. ಅದೇನೋ ಫಾಲ್ಟ್ ಆಗಿ service cancel due to fault on this train ಅಂತ ಇದೆ. ಸೊ ಇಲ್ಲಿಂದ ಕೋವೆಂಟ್ರಿಗೆ ಹೋಗೋಕ್ಕೆ ಏನು ಮಾಡ್ಬೇಕು ನಂಗೆ ಗೊತ್ತಿಲ್ಲ. ಇವಾಗ ನಾನಿರೋದು ಇದು ಲಂಡನ್ ವೇಟಿಂಗ್ ರೂಮ್ ಇದು. ನೀವು ಟ್ರೈನಿಗೆ ವೇಟ್ ಮಾಡಬೇಕಂದ್ರೆ ವೇಟ್ ಮಾಡ್ಬೋದು ಟ್ರೇ ವೇಟಿಂಗ್ ರೂಮಲ್ಲಿ. ಸೊ ಇದು ಹೀಟರ್ಸ್, ಎಲ್ಲರೂ ಹೀಟರ್ ಪಕ್ಕನೇ ಕುತ್ಕೊಳೋದು. ಇದು ನೋಡಿ ಹಳೆಯ ಕಾಲದ್ದು, ಯಾರನ್ನ ಹಳೆ ಹಳುಬ್ರು ಯಾರನ್ನ ಬಂದರೆ, ಅಂದರೆ ಹಳೆ ಕಾಲದಲ್ಲಿ ವೇಟ್ ಮಾಡಬೇಕಾದ್ರೆ ಹೀಟ್ರ್ ಹಾಕೊಂಡಂಗಿದು. ಮತ್ತು ಇದೇ ರೈಲ್ವೆ ಸ್ಟೇ ಇದು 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 ಫುಲ್ಲೂ ಇದು ವೇಟಿಂಗ್ ರೂಮು. ಮತ್ತು ಇಲ್ಲಿ ಹಳೇದು ಕಮ್ಯುನಿಟಿ ಬೋರ್ಡ್ ಇನ್ನೂ ಇವ್ರು ಹಂಗೆ ಉಳಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಆಚೆ ಬಂದೆ, ನನ್ನ ಫ್ರೆಂಡು ಬ ಅಂದರೆ ನಮ್ಮಮ್ಮ ಫ್ರೆಂಡ್ ಮಗಳು ಅವರು ಬಂದರು. ಅವಳ ಹೆಸರು ಅಪೇಕ್ಷಾ ಅಂತ. ಅವ್ರು ಇಲ್ಲೇ ಕೋವೆಂಟ್ರಿಲಿ ಇರೋದು. ಆದರೆ ಇವಾಗ ಲೆಮಿಂಗ್ಟನ್ ಸ್ಪಾಲ್ ನೋಡ್ತಾ ಇದ್ದೀರಿ. So Leamington Spa is also ತುಂಬ ಚೆನ್ನಾಗಿದೆ ಜಾಗ, ತುಂಬ ಪೀಸ್ಫುಲ್ ಆಗಿದೆ. ಲಂಡನ್ ಥರ ಅಂತೂ ಇಲ್ಲ ನನ್ನ ಪ್ರಕಾರ. ಆಮೇಲೆ ಇವಾಗ ತೋರಿಸ್ತೀನಿ ಹೆಂಗಿದೆ ಅಂತ. ಇವಾಗ ಯಾವುದೋ ಒಂದು ಚರ್ಚ್ ಬೇರೆ ಕರ್ಕೊಂಬಂದರು. ಚರ್ಚ್ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಈ ಕಡೆಯಿಂದ. ಇನ್ನೂ ಓಪನ್ ಆಗಿಲ್ಲ. ಮುಂದೆಗಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಳಗಡೆ ಹೋಗೋಕ್ಕಾಗಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾವಾಗಲೂ ಕ್ಲೋಸ್ ಇರುತ್ತಂತೆ. ವಾವ್, ಸೂಪರ್ ಆಗಿದೆ.
ಆರ್ಕಿಟೆಕ್ಚರ್ ಅಂತೂ ಇದು. ಬಸ್ ಸ್ಟಾಪ್ ಎಲ್ಲ ಸೇಮ್ ಲಂಡನ್ ಇದ್ದಂಗೆ ಇದೆ, ಬಟ್ ಬಸ್ ಕಲರ್ ಮಾತ್ರ ಚೇಂಜ್ ಆಗಿದೆ. So you can see the bus colour here. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ನಮ್ಮ ಲಂಡನ್, ನನಗೆ ಲಂಡನ್ಗಿಂತ ಇದೇ ಇಷ್ಟ ಆಗಿಬಿಟ್ಟಿದೆ ಮೋಸ್ಟ್ ಪ್ರಾಬ್ಲಿ. ಇದ್ದಿ ಇದ್ದಿ ಇದು ಚರ್ಚ್ ಮುಂದೆ ಮುಂದೆಗಡೆ ವ್ಯೂ ಇದು. ಎಷ್ಟು ದೊಡ್ಡದಾಗಿದೆ, ಎಷ್ಟು ಹಳೇ ಚರ್ಚ್ ಇದು ಯಪ್ಪ. ಸೊ ಇಲ್ಲಿ ಎದುರುಗಡೆ ಬಂದ್ರಿ, ಸೊ ಎದುರುಗಡೆ ಬಂದಾಗ I am seeing this Royal Pump Room Baths ಅಂತ. ಸೊ ಇದು ಒಂಥರ ಸ್ಪಾ ಥರ ಆ್ಯಕ್ಚುಲಿ. ಸೊ ಗೊತ್ತಲ್ಲ, ಹಾಟ್ ಸ್ಪಾ, ಸ್ಪ್ರಿಂಗ್ ನೀರು ಎದ್ದೊಳುತ್ತಲ್ಲ, ಅಂದರೆ ಏನಂತಾರೆ ನನಗೂ ಹೇಳಕ್ಕೆ ಬರ್ತಾ ಇಲ್ಲ ಅದು. ಅದಕ್ಕೆ ಇದನ್ನು ಲೆಮಿಂಗ್ಟನ್ ಸ್ಪಾ ಅಂತಾರೆ. ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ಒಳಗಡೆ ಹೋಗೋಕ್ಕೂ ಆಗಲ್ಲ, ಒಳಗಡೆ ಹೋಗ್ಬೇಕಂದ್ರೆ ಪ್ರಾಬ್ಲಿ ಹಾಗೆ ಒಂದು ಟ್ವೆಂಟಿ ತರ್ಟಿ ಪೌಂಡ್ಸ್ ಕೊಡಬೇಕು. ಅದ್ರ ಬದಲು ನಮ್ಮನೇಲೆ ಸ್ನಾನ ಮಾಡ್ಕೊಂಬಂದ್ಬಿಡ್ಬೋದು. ಇದ್ರ ಆಪೋಸಿಟ್ ಏನೇ ಒಂದು ಜೆಫ್ಸನ್ಸ್ ಗಾರ್ಡನ್ ಅಂತ ಇದೆ. ಜೆಫ್ಸನ್ಸ್ ಗಾರ್ಡನ್ ಆಚೆಯಿಂದ ನೋಡೋಕೆ ತುಂಬ ಚೆನ್ನಾಗಿದೆ, ಬನ್ನಿ ಹೋಗೋಣ. ಆಲ್ಮೋಸ್ಟ್ ಟೈಮ್ ಇವಾಗ ಒಂಬತ್ತು ಮುಕ್ಕಾಲು. ನೋಡೋಕ್ಕೆ ಒಳ್ಳೆ ಬೆಂಗಳೂರಲ್ಲಿ ಆರೂವರೆ ಇರಲ್ವ, ಆರೂವರೆ ಆರು ಗಂಟೆ ಹಂಗಿದೆ ನೋಡಿ. ಎಷ್ಟು ಪಿಜನ್ಸ್ ಇದೆ ಬೆಳಗ್ಗೆನೇ. ಮಕ್ಳನ್ನ ಕರ್ಕೊಂಡು ವಾಕಿಗೆ ಬರ್ತಾರೆ, ನಾಯಿನ ಕರ್ಕೊಂಡು ವಾಕಿಗೆ ಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಪಿಜನ್. ಎದುರುಗಡೆ ಹೋದ್ರೂ ಏನು ಮಾಡಲ್ಲ. ನೋಡಿ ಇವೆರಡು ಹೆಂಗೆ ಕೂತಿದೆ, ಎಷ್ಟು ಚೆನ್ನಾಗಿ ಅದ್ರ ಪಾಡಿಗೆ ಅದು ಮಾತಾಡ್ಕೊಂಡು ಕೂತಿದೆ. ಇವ್ರಿ ಇದೆಲ್ಲ ಸಪ್ರೇಟ್ ಅಂದರೆ ಅವೆರಡೇ ಸಪ್ರೇಟು. ಓ, ಇಲ್ಲೊಂದು ಕಪಲ್ಸ್ ಕೂತ್ಕೊಂಡಿದೆ, ಇಲ್ಲೊಂದು ಕಪಲ್ ಕೂತ್ಕೊಂಡಿದೆ, ಇಲ್ಲೊಂದು ಎರಡು ಕಪಲ್ಸ್ ಇದೆ ಇಲ್ಲಿ. ಸೊ ಇದು ನೋಡಿ, ನನ್ನ ಮುಂದೆ ಇರೋದು ಈ ಗಾರ್ಡನ್ದು ಜೆಫ್ಸನ್ ಜೆಫ್ಸನ್ಸ್ ಗಾರ್ಡನ್ ಅಲ್ಲ, ಅವ್ರು ಜೆಫ್ಸನ್ ಅನ್ನೋದ್ರು ಒಂದು ಪರ್ಸನ್. ಸೊ ಅವ್ರದ್ದು ಮೆಮೋರಿಯಲ್ಲು. ಅವರು ಈ ವರ್ಲ್ಡ್ ವಾರ್ ಟೂ ಅಲ್ಲಿ ಇದು ಡಾಕ್ಟರ್ ಆಗಿದ್ದರು. ಸೊ ಅವರು ಈ ರಾಯಲ್ ಫ್ಯಾಮಿಲೀಸ್ನ ಎಲ್ಲ ಟ್ರೀಟ್ ಮಾಡ್ತಾಯಿದ್ರು, ಮತ್ತು ಈ ಪೂವರ್ನೆಲ್ಲ ಫ್ರೀ ಆಫ್ ಚಾರ್ಜ್ನ ಫ್ರೀ ಆಫ್ ಚಾರ್ಜ್ಗೆ ಟ್ರೀಟ್ ಮಾಡ್ತಾಯಿದ್ರು. ಇಲ್ಲಿ ನಾನು ಮುಂದೆ ನೋಡಬೇಕು, ಫಾಲ್ಸ್ ಇದ್ದಂಗಿದೆ, ಒಂಥರ ಫಾಲ್ಸ್ ಗೊತ್ತಲ್ಲ. ನೋಡಿ ನೀರು ಹರಿತಾ ಇದೆ ಇದ್ರ ಎದುರುಗಡೆ. ಮತ್ತು ಎದುರುಗಡೆ ನೋಡಿ ಇಲ್ಲಿ ಹೆಂಗಿದೆ. ಇವು ಇದೆಲ್ಲ ಮನೆಗಳು ಆ್ಯಕ್ಚುಲಿ. ಆ ಮನೆಗಳು ಎದುರುಗಡೆನೆ ಈ ಥರ ನೀರು ಹರಿತಾ ಇದೆ. ಅದ್ರ ಪಕ್ಕನೇ ಅಲ್ಲಿ ಚರ್ಚ್ ನೋಡಿದ್ರಲ್ಲ, ಅದೇ ಚರ್ಚು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ವೆದರು ಅಷ್ಟೇ. ನಾವು ಇವಾಗ ಇರೋದು ಸಿಟಿ ಸೆಂಟರ್. ಇದೊಂದು ಸಿಟಿ ಸೆಂಟರ್ ಇದು. ನೋಡಿ ಮುಂದೆ ಹೆಂಗಿದೆ ಸಿಟಿ ಸೆಂಟರ್. ಒಳ್ಳೆ ಲಂಡನ್ ಥರನೇ ಕ್ರಿಸ್ಮಸ್ಗೆ ಲೈಟ್ಸ್ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಇದು ಟೌನ್ ಹಾಲ್ ಅಂತೆ. ನಮ್ಮ ಬೆಂಗಳೂರಲ್ಲಿ ಇಲ್ವಾ ಟೌನ್ ಹಾಲು, ಅದೇ ಥರ ಸೇಮ್ ಅದೇ ಟೌನ್ ಹಾಲು. ಇವಾಗೆಲ್ಲ ಕ್ರಿಸ್ಮಸ್ ಆಯ್ತಲ್ವಾ, ಕ್ರಿಸ್ಮಸ್ ಮುಗಿದ್ರೆ ಲೈಟ್ಸ್ ಎಲ್ಲ ಆಫ್. ಇನ್ನು ಇನ್ನು ನೆಕ್ಸ್ಟ್ ಕ್ರಿಸ್ಮಸ್ ತನಕ ಲೈಟ್ಸ್ ಆನ್ ಮಾಡಲ್ಲ. ಆಮೇಲೆ ಈ ಸಿಟಿಲಿ ನನಗೆಲ್ಲ white and white white and white ಕಾಣಿಸ್ತದೆ ಬಿಲ್ಡಿಂಗ್ಸು. ನಮ್ಮ ಲಂಡನಲ್ಲಿ ಅದೇ ರೆಡ್ಡು ಆರೆಂಜ್ ಅದೇ ಬ್ರಿಕ್ ಕಲರ್ಸ್ ಇರ್ತಾಯಿತ್ತು. ಇದರಲ್ಲಿ ಬರೇ city full white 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 buildings ಇದೆ. ಮನೆನೂ ಅಷ್ಟೇ, ಮನೆ ಅಲ್ಲಿ ತೋರಿಸಿದ ಮನೆ ಮಾತ್ರ ರೆಡ್ ಇತ್ತು. ಇನ್ನು ಅದು ಬಿಟ್ಟರೆ ಇನ್ನೆಲ್ಲ ಮನೆನೂ ವೈಟ್ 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 ವೈಟ್. ಎಷ್ಟು ಹಳೆಯ ಹಳೆ ಬಿಲ್ಡಿಂಗ್ಸ್. ಸೂಪರ್ ಮಾರ್ಕೆಟ್ ಇತ್ತು, super market Marks and Spencers. Hair cut ಅಂಗಡಿ ನೋಡಿ, ಯಾವುದೋ ಹಳೇ ಬಿಲ್ಡಿಂಗಲ್ಲಿ Toni and Guy. H N M ನೋಡಿ ಹೆಂಗಿದೆ.
ಇನ್ನೊಂದೇನೆಂದರೆ ಇಲ್ಲಿ the point is, ನಾನು ಲಂಡನಲ್ಲಿ ಒಬ್ಬನೇ ಸಾವಿರದ ಐನೂರು ಪೌಂಡ್ ಖರ್ಚು ಮಾಡಿಬಿಟ್ಟು ರೆಂಟ್ ಕಟ್ತೀನಿ. ಈ ಜಾಗದಲ್ಲಿ ನನ್ನ ಫ್ರೆಂಡ್ ಇವರು ಮೂರು ಜನ ಇದ್ದಾರಂತೆ, ದೊಡ್ಡ ಮನೆ, ಮೂರು ಜನ ಸೇರಿಸಿ ಸಾವಿರದ ಏಳ್ನೂರು ಪೌಂಡ್ ಏನೋ ಕೊಡ್ತಾರಂತೆ ಮೂರು ಜನ ಸೇರಿಸಿ. ಸೊ ಕಾಸ್ಟ್ ಆಫ್ ಲಿವಿಂಗ್ ತುಂಬ ಕಮ್ಮಿ ಇದೆ, ಲಂಡನ್ನಿಂದ ತುಂಬ ದೂರ ಅಲ್ವಾ. ಸೊ ನಾನು ಅದಕ್ಕೆ ಎಲ್ಲ ಆದಮೇಲೆ ಮೋಸ್ಟ್ ಪ್ರಾಬ್ಲಿ ಈ ಥರ ಯಾವ್ದನ್ನ ದೂರ ಜಾಗಕ್ಕೆ ಶಿಫ್ಟ್ ಆಗಿಬಿಡ್ತೀನಿ. ಇವಾಗ ಬೂಟ್ಸ್ ಅಂತ ಜಾಗ ಇದೆ, ಬೂಟ್ಸ್ ಒಳಗಡೆ ಬಂದಿದ್ದೀರಿ ಅಂದರೆ ಅವ್ರ ಫ್ರೆಂಡು ಅವ್ರ ಫ್ರೆಂಡೇನೆ ಇಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಸೊ ಏನಾನ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಬೇಕಂದರೆ ನಾವು ಅಮ್ಮ ತೊಗೊಬೇಕಂತ ಇದ್ರು. ಸೊ ಅದಕ್ಕೆ ಬೂಟ್ಸ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಅದನ್ನು ನೋಡ್ತಾ ಇದ್ದೀರಿ. ಇದೇ ಬೂಟ್ಸ್ ಆ್ಯಕ್ಚುಲಿ ಇದೆ ಸೇಮ್ ನಮ್ಗೆ ಹೆಂಗಿರುತ್ತೆ ನಾರ್ಮಲ್ ಮೇಕಪ್ ಅಂಗಡಿ ಹೆಂಗಿರುತ್ತೆ ಹಂಗಿದೆ. ನನ್ನ ಕಸಿನ್ಸ್ಗೆಲ್ಲ ಗಿಫ್ಟ್ ಮಾಡಬೇಕು, ಅದಕ್ಕೆ ಪರ್ಫ್ಯೂಮ್ಸ್ ನೋಡ್ತಾ ಇದ್ದೆ. ನನಗಂತೂ ಈ ಪರ್ಫ್ಯೂಮ್ ಇಷ್ಟ, ನಾನು ಜಾಸ್ತಿ ಇದೇ ಯೂಸ್ ಮಾಡೋದು ಸವಾಜು. ನಾನು ನೋಡ್ತಾ ಇರೋದು ಗಿಫ್ಟ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ.
ಬೂಟ್ಸ್ ಮುಗಿಸ್ಕೊಂಡು ಆಚೆ ಬಂದ್ರಿ. ಸೊ ಬೂಟ್ಸಲ್ಲಿ ಆಯಿತು, ದೊಡ್ಡ ಪಂಗ್ನಾಮ, ಮೂರು ಪಂಗ್ನಾಮ ಬಿತ್ತು. ಅದು ಬಿಲ್ ಬೇಡ ಬಿಡಿ.
ಅಲ್ಲಿದೆ ನೋಡಿ ಬೂಟ್ಸ್ ಬ್ಯಾಗು. ಅದು ದೊಡ್ಡ ಬ್ಯಾಗಲ್ಲಿ ಏನಿದೆ ಅಂತ ಯೋಚನೆ ಮಾಡಿ.
ನನ್ನ ಕಾರ್ಡಿಗಂತೂ ಬೀಳ್ತಾಯ್ತು ಬೀಳ್ತಾಯ್ತು ಸರಿಯಾಗಿ ಬೀಳ್ತೈತೆ. ನೋಡೋಣ. ಗೈಸ್, ಇಲ್ಲಿ ಬಸ್ಸು ಆ್ಯಕ್ಚುಲಿ ನಾವು ಪೇ ಮಾಡೋದು ಎಷ್ಟು, ಒನ್ ಪಾಯಿಂಟ್ ಸೆವೆನ್ ಫೈವ್, ಇಲ್ಲಾಂದರೆ ತ್ರೀ ಪೌಂಡ್ಸ್. ಇನ್ನು ಇಲ್ಲಿ ಯಾವುದೋ ಶೇಕ್ಸ್ಪಿಯರ್ ಜಾಗ ಇದೆಯಂತೆ, ಸ್ಟ್ರಾಟ್ಫರ್ಡ್ ಅಂತ. ಇಲ್ಲೂ ಸ್ಟ್ರಾಟ್ಫರ್ಡ್ ಇದೆ, ಲಂಡನಲ್ಲಿ ಸ್ಟ್ರಾಟ್ಫರ್ಡ್ ಇದೆ, ಇಲ್ಲೂ ಸ್ಟ್ರಾಟ್ಫರ್ಡ್ ಇದೆ. ಸೊ ಆ ಶೇಕ್ಸ್ಪಿಯರ್ ಜಾಗಕ್ಕೆ ಹೋಗ್ತಾ ಇದ್ದೀರಿ.
ಇವಾಗ ಸ್ಟ್ರಾಟ್ಫರ್ಡಿಗೆ ರೀಚ್ ಆದ್ರಿ. So after reaching Stratford we are gone the Shakespeare's house. So ಇದೇ ಸ್ಟ್ರಾಟ್ಫರ್ಡ್ ನೋಡಿ, ಸೇಮ್ ಅಲ್ಲಿ ಹೆಂಗಿತ್ತು ಇದು ಹಂಗೆ ಇದೆ. ವಾವ್, ಈ ಸ್ಟ್ರೀಟ್ ಎಷ್ಟು ಚೆನ್ನಾಗಿದೆ ಅಂದರೆ it's very nice. The streets are very nice here. Someone playing a guitar also. ಎಷ್ಟು ಚೆನ್ನಾಗಿದೆ. ನಾವು ಯೂಶಲಿ ಬೆಂಗಳೂರಲ್ಲಿ ಕುತ್ಕೊಂಡು ರೀಲ್ಸ್ ಸ್ಕ್ರೋಲ್ ಮಾಡಬೇಕಾದ್ರೆ ಬರುತ್ತಲ್ಲ ನಮಗೆ ಎಲ್ಲ ಈ ಥರ ಜಾಗ ಈ ಥರ ಜಾಗ, it's like that. Like ಎಲ್ಲರೂ ನೋಡ್ಬಿಟ್ಟು ಓ ಈ ಜಾಗಕ್ಕೆ ಹೋಗಬೇಕು ಅಂತ ಅನಿಸುತ್ತಲ್ಲ. ಸೊ it's that nice. ನಾನು ಹೇಳೋಕ್ಕಾಗ್ತಾಯಿಲ್ಲ, ಒಂದು ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಆ್ಯಕ್ಚುಲಿ ಎಲ್ಲರೂ. And also look at this, ಇಲ್ಲಿ ಒಬ್ರು ಮನುಷ್ಯ ಇದ್ದಾರೆ ನೋಡಿ, ಸ್ಟ್ಯಾಚ್ಯೂ ಥರ. ಶೇಕ್ಸ್ಪಿಯರ್ ಹುಟ್ಟಿದ ಜಾಗ ಅಲ್ವಾ. ಸೊ ಶೇಕ್ಸ್ಪಿಯರ್ದು gift from Burt family. Okay, ಇವರೇ ವಿಲಿಯಂ ಶೇಕ್ಸ್ಪಿಯರ್ ನೋಡಿ ಅವ್ರು.
ಸೊ ಜನ ಇಲ್ಲಿ ಆ್ಯಕ್ಚುಲಿ ಶೇಕ್ಸ್ಪಿಯರ್ನ they actually worship Shakespeare here. ಅಷ್ಟು ಇದ್ದು ಶೇಕ್ಸ್ಪಿಯರ್ ಬಗ್ಗೆ ಆಲ್ಮೋಸ್ಟ್ ಎಷ್ಟೊಂದು ಫ್ಯಾಕ್ಟ್ಸ್ ಇದೆ. ಅವ್ರ ಕೈಲಿ ಸ್ಪೆಲ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ he's from a very poor family, he started writing. ಅವ್ರು ಶೇ ಶೇಕ್ಸ್ಪಿಯರ್ದೊಂದು ಫೇಮಸ್ ರೈಟಿಂಗ್ ಇದೆ ಹ್ಯಾಮ್ಲೆಟ್ ಅಂತ. ನಿಮಗೆ ಗೊತ್ತಿಲ್ಲ ಅಂದರೆ ಚೆಕ್ಔಟ್ ಮಾಡಿ, ತುಂಬ ಚೆನ್ನಾಗಿದೆ ಅದು. ಹ್ಯಾಮ್ಲೆಟ್ ಅಂತ ಒಂದು ರೈಟಿಂಗ್ ಇದೆ ಶೇಕ್ಸ್ಪಿಯರ್.
ನೋಡಿ ಇದೇ ಅವ್ರ ಮನೆ, ಎಷ್ಟು ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿ.
ಇನ್ನು ಅಷ್ಟೇ ಇದು ಸ್ಟ್ರಾಟ್ಫರ್ಡಲ್ಲಿ ಇನ್ನೇನಿಲ್ಲ, ಇದಕ್ಕೆ ಫೇಮಸ್. ವಿಲಿಯಂ ಶೇಕ್ಸ್ಪಿಯರಿಂದನೇ ಈ ಜಾಗ ಈ ಜಾಗ ಫೇಮಸ್ ಆಗಿರೋದು. ಇನ್ನು ಸ್ಟ್ರಾಟ್ಫರ್ಡಿಂದ ಇವಾಗ ಕೋವೆಂಟ್ರಿಗೆ ಹೋಗಬೇಕು. ಮೋಸ್ಟ್ ಪ್ರಾಬ್ಲಿ ನಾನು ಈ ವ್ಲಾಗನ್ನ ಇಲ್ಲೇ ಎಂಡ್ ಮಾಡ್ತೀನಿ. But before that let's go to Moorcroft prot pottery. ಇದ್ರೊಳಗಡೆ ಹೋಗ್ತಾ ಇದ್ದೀವಿ. ಇವರು ಇವರೇ ಮಾಡಿರೋದು ಕ್ರಾ ಕ್ರಾಫ್ಟ್ಸು. ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಇವ್ರ ಅಜ್ಜಿ, ಇವರೇ ಈ ಕ್ರಾಫ್ಟ್ಸ್ ಎಲ್ಲ ಮಾಡಿರೋದು. ಎಷ್ಟು ಚೆನ್ನಾಗಿದೆ ನೋಡಿ, ವಾವ್, ಆ ವಯಸ್ಸಲ್ಲಿ. ಸೊ ಗೈಸ್, ಇದೆಲ್ಲ ನೋಡಿ arty crafts. Six hundred and twelve pounds ಅಂದರೆ sixty one thousand rupees. And ಇಲ್ಲಿ ನೋಡಿ, each twelve thousand. Yeah.
Pottery. Pottery.
So how long has it been since um, you guys have been doing this?
It's, you've been doing this for four years, forty years.
Yeah. forty years. Oh, wow. Wow. It's, it's, it, it looks very fascinating to look at it.
It is lovely stuff.
Yeah. It's
Particularly this one, and Moorcroft is the most collected pottery in England, I think.
okay, okay.
That's that side.
Okay. Yeah, I mean, wow. ಇದೆಲ್ಲ ತುಂಬ ಎಕ್ಸ್ಪೆನ್ಸಿವ್. ಇದು ನೋಡಿ, ಬೆಲ್ ಇಷ್ಟೇ ಇಷ್ಟು, ಹನ್ನೆರಡುವರೆ ಸಾವಿರ. ಆ್ಯಕ್ಚುಲಿ ಇನ್ನು ಅಷ್ಟೇ, ಇನ್ನೇನಿಲ್ಲ ಇಲ್ಲಿ ನೋಡೋಕ್ಕೆ. ಸೊ ಇವತ್ತು ಲೆಮಿಂಗ್ಟನ್ ಸ್ಪಾ ಮತ್ತು ಸ್ಟ್ರಾಟ್ಫರ್ಡ್ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಕೋವೆಂಟ್ರಿ ತೋರಿಸ್ತೀನಿ. So it's all for today. This is all for today and it looks very beautiful and nice. So thank you so much for watching and see you in another vlog. And please subscribe to the channel. Subscribe ಮಾಡೋದು ಮರಿಬೇಡಿ, ಶೇರ್ ಮಾಡಿ. So bye.
खत्म, bye bye, tata, good bye, गया।